ಹಿರಿಯ ಸಾಹಿತಿ ಶಾಂತಾರಾಮ್ ನಾಯಕ್ ಹಿಚ್ಕಡ ಬರೆದಿರುವ ನೆನಪಿನ ಹಾಲಡ್ಗಿ ಪುಸ್ತಕ ಜೀವಕ್ಕೆ ತಂಪೆರುವ ಜೀವನ ಸತ್ವಗಳನ್ನು ಹೊಂದಿದೆ. ಸಮಾಜವನ್ನೇ ಕುಟುಂಬವೆಂದು, ಬಂಧುತ್ವವನ್ನೇ ಧರ್ಮವೆಂದು, ಶಿಕ್ಷಣವನ್ನೇ ವ್ರತವೆಂದು ನೆಚ್ಚಿಕೊಂಡು ಬಾಳಿದ ಪ್ರಜ್ಞಾಶೀಲ ತಲೆಮಾರಿನ ಪ್ರಾತಿನಿಧಿಕ ಪಾರದರ್ಶಕ ಮಾದರಿ ಶಾಂತಾರಾಮ್ ನಾಯಕ್ ಎಂದು ಹಿರಿಯ ಸಾಹಿತಿ ಜಯಂತ್ ಕಾಯ್ಕಿಣಿ ಹೇಳಿದರು. ಅಂಕೋಲಾ ಹಿಚ್ಕಡದ ಹಿರಿಯ ಸಾಹಿತಿ ಬರಹಗಾರ ಶಾಂತಾರಾಮ್ ನಾಯಕ್ ಹಿಚ್ಕಡರವರ ಮನೆಯಂಗಳದಲ್ಲಿ ಹಮ್ಮಿಕೊಂಡ ಹಾಲಡ್ಗಿ ಪುಸ್ತಕದ ಕುರಿತು ಸಂವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಂಡದ್ದು ಕೇಳಿದ್ದು ಎಂಬ ಕವನ ಸಂಕಲನವನ್ನ ಬಿಡುಗಡೆಗೊಳಿಸಿ ಮಾತನಾಡಿ, ನಾವೆಲ್ಲರೂ ನಮ್ಮ ದೈವಿಕ ಧಾರಾವಾಹಿಗಳಲ್ಲಿ ಪಾತ್ರಧಾರಿಗಳು. ಇದ್ದುದರಲ್ಲಿಯೇ ಸಂತೃಪ್ತಿ ಪಡುವುದೇ ಜೀವನ. ಜೀವನ್ಮುಖಿ ಆಶಾವಾದದ ಚಡಪಡಿಕೆ ಈ ಪುಸ್ತಕದಲ್ಲಿದೆ. ನಮ್ಮಲ್ಲಿ ನೇರ ಸಂಪರ್ಕಗಳೂ ಬೇಕು. ಜೀವನವನ್ನ ಟಿವಿ ಸೀರಿಯಲ್ ಮಾಡಿಕೊಳ್ಳುವ ಬದಲು ಜನರ ಜೊತೆ ಬೆರೆಯಬೇಕು ಎಂದರು.
ಸಾಹಿತ್ಯವನ್ನ ಬರೆಯೋದೇ ನಾವು ನಾನು ಬಿಡುಗಡೆ ಹೊಂದಲಿಕ್ಕೆ. ಸೊ ಆದ್ರೆ ಅಲ್ಲೂ ನಾವು ನಾನು ಅಂತ ಸಿಕ್ಕಾಕೊಂಡ್ಬಿಡ್ತೇವೆ. ಅದರಲ್ಲೂ ಆತ್ಮಕಥೆ ಬಂದ್ರಂತೂ ಅಂತೂ ಕಷ್ಟ. ಯಾಕಂದ್ರೆ ನಾವು ತುಂಬಾ ಆತ್ಮಕಥೆಗಳನ್ನು ಓದಿದಾಗ ಗೊತ್ತಾಗುತ್ತೆ. ಅದು ನಮ್ಮ ಕಡೆ ಒಂದು ಗಾದೆ ಮಾತಿದೆ, ಯಾವಾಗಲೂ ಕುಣಿಯುವವ ಹೋಳಿ ದಿವಸ ಸುಮ್ಮನೆ ಇರ್ತಾವ ಹೇಳಿ, ಜಾಸ್ತಿನೇ ಕುಣಿತಾವ ಅದು. ಸೊ ಆತ್ಮಕಥೆ ಅಂದ್ಮೇಲೆ ಮುಗ್ದೇ ಹೋಗ್ತದೆ, ಕುಣತೆ ಕುಣತೆ ಕುಣದದ್ದೇ ಜಾಸ್ತಿ ಅದು. ಸೊ ಎಷ್ಟೋ ಆತ್ಮಕಥೆಗಳನ್ನು ನಾನು 10-20 ಪುಟ ಆದ್ಮೇಲೆ ಬಿಟ್ಟಿದ್ದಿದೆ. ಆಮೇಲೆ ಎಷ್ಟೋ ಆತ್ಮಕಥೆಗಳು ಹೇಗಿರ್ತವೆ ಅಂದ್ರೆ, ಅವರು ಈಗಿನ ಸ್ಟೇಟ್ ಆಫ್ ಮೈಂಡಲ್ಲಿ ಬರೀತಿರ್ತಾರೆ. ಅದು ಆಗಿದ್ದು ಟೈಮ್ ಬೇರೆ ಇರ್ತದೆ, ಆಗಿನ ಮನಸ್ಥಿತಿ ಬೇರೆ ಇರ್ತದೆ. ಅದಕ್ಕೊಂದು ಬೇರೆ ರೀತಿಯ ಒಂದು ತಾಟಸ್ಥ್ಯ ಮತ್ತು ಬೇರೆ ರೀತಿಯ ಒಂದು ಮುಗ್ಧತೆ ಬೇಕು. ಆಮೇಲೆ ಇವತ್ತು ಆವಾಗಿಂದ ನೀವೆಲ್ಲ ಮಾತಾಡ್ತಿರೋದು, ಇಲ್ಲಿ ಬಂದ ಜನ ನೋಡಿದ್ದು, ಈಗ ನಾನು ಈ ಸಾಹಿತ್ಯ ಅಕಾಡೆಮಿಯವರು ಇಂಟರ್ನ್ಯಾಷನಲ್ ಬಹುಭಾಷಾ ಕವಿಗೋಷ್ಠಿ ಅಂತೆಲ್ಲ ಮಾಡ್ತಿರ್ತಾರೆ. ಕಾಶ್ಮೀರದ ಒಂದು ಕವಿ, ಮಲಯಾಳಿ ಒಂದು ಕವಿ, ಗುಜರಾತಿ ಒಂದು ಕವಿ, ಇಡೀ ಭಾರತ ಚಪಾತಿ ಅಂತ ನಕಾಶೆಯ ಎಲ್ಲ ಕವಿಗಳು ಇರ್ತಾರೆ. ಅಲ್ಲಿ ಎಲ್ಲ ಸೇರಿ 20 ಜನನೂ ಇರುವುದಿಲ್ಲ. ಆ ಕಾರ್ಯಕ್ರಮಕ್ಕೆ ಕೋಟಿಗಟ್ಟಲೆ ರೂಪಾಯಿ ಖರ್ಚು ಮಾಡ್ತಾರೆ ಅವರು, ಎಲ್ಲರಿಗೂ ಏರ್ಫೇರ್ ಕೊಟ್ಟು ತಂದು. ಬೆಂಗಳೂರಿನಲ್ಲಿ ಆಗ್ತಾ ಉಂಟು ಇಂಟರ್ನ್ಯಾಷನಲ್ ಕವಿಗೋಷ್ಠಿ ಅಂತ ಭಾಗವಹಿಸಿದ ಕವಿಗಳು ಹೋಗಿ ಮತ್ತೆ ತಮ್ಮ ತಮ್ಮ ಊರಲ್ಲಿ ಬಂಬಡ ಬಜಾಯಿಸ್ಕೊಳ್ತಾರೆ. ಬಟ್ ಅಲ್ಲಿ 10 ಜನನೂ ಇರುವುದಿಲ್ಲ, ಇನ್ಕ್ಲೂಡಿಂಗ್ ಇದು ಅಲ್ಲಿದ್ದವರು. ಇದು ನೋಡಿ ಇಷ್ಟು ಜನ ಇದ್ದಾರೆ ಇಲ್ಲಿ, ಲೆಕ್ಕ ಹಾಕಿದ್ರೆ 65 ಜನ ಇದ್ದಾರೆ ಇಲ್ಲಿ. ಅಂದರೆ ಇಷ್ಟು ಜನ ಒಂದು ಇಂಥ ಒಂದು ಅನೌಪಚಾರಿಕವಾದಂಥ ಕಲಾಪದಲ್ಲಿ ಸೇರೋದು ಬಹಳ ದೊಡ್ಡ ವಿಷಯ. ಮತ್ತು ಎಲ್ಲರೂ ಪ್ರೀತಿಯಿಂದ ಪಾಲ್ಗೊಂಡಿದ್ದೀರಿ, ಓದಿ ಬಂದಿದ್ದೀರಿ. ಅದು ಶಾಂತಣ್ಣನ ಮತ್ತು ಕಾಮಾಕ್ಷಕ್ಕನ ಬಳಗ ಇದು, ನಮ್ಮೆಲ್ಲರ ಬಳಗ. ಸೊ ನಂಗೆ ಬಹಳ ಸಂತೋಷ.
ಕರಾವಳಿ ಮುಂಜಾವು ದಿನಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕ ಗಂಗಾಧರ್ ಹಿರೇಗುತ್ತಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಾಹಿತಿ ಶಾಂತಾರಾಮ್ ನಾಯ್ಕರ ನೆನಪಿನ ಹಾಲಡ್ಗಿ ಒಂದು ಜೀವನ ಚರಿತ್ರೆಯಂತಿದೆ. ಜೀವನ ಚರಿತ್ರೆ ಎಂದ್ರೆ ಕೇವಲ ಓರ್ವನ ಜೀವನ ಚರಿತ್ರೆಯಲ್ಲ, ಅದು ಎಲ್ಲರ ಜೀವನ ಚರಿತ್ರೆ. ಅಲ್ಲಿ ಪ್ರಕಟಗೊಂಡಿರುವ ಪ್ರೌಢಿಮೆ ವಿಶೇಷವಾಗಿದೆ. ಜಯಂತ್ ಕಾಯ್ಕಿಣಿ ಸಾಹಿತ್ಯದ ಮನಸ್ಸುಗಳನ್ನ ಸೇರಿಸುವ ಕೊಂಡಿಯಾಗಿ ಕೆಲಸ ಮಾಡ್ತಾರೆ. ಓರ್ವ ಶ್ರೇಷ್ಠ ಸಾಹಿತಿಯಾಗಿ ಎಲ್ಲರನ್ನ ಪ್ರೋತ್ಸಾಹಿಸುವ ಗುಣ ಇವರಲ್ಲಿರೋದು ವಿಶೇಷ. ಎಲ್ಲರೂ ಸೇರುವ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ಸಾಂಕೇತಿಕವಾಗಿದ್ರೂ ಅಂತಹ ಮನೆಗಳಿಗೆ ತಾನು ಸ್ವತಃ ಬಂದು ಸಂಪರ್ಕ ಬೆಳೆಸುವ ಸಂವೇದನಾಶೀಲತೆ ಈ ವ್ಯಕ್ತಿತ್ವಗಳೇ ಒಂದು ಪುಸ್ತಕಗಳಾಗಿ ಕಂಡುಬರುತ್ತವೆ ಎಂದರು.
ಅವ್ರ ಒಂದು ರೀತಿಯ ಗೌರವದ ಭಾವನೆ ಇವತ್ತಿಗೂ ನನಗೆ ಉಳ್ಕೊಂಡಿದೆ. ಸೊ ಈ ಎಲ್ಲ ಗೌರವದ ಭಾವನೆಯ ದ್ಯೋತಕವಾಗಿ ಇವತ್ತು ನನಗೆ ಬಹಳ ಆಶ್ಚರ್ಯದ ಸಂಗತಿ ಅಂತಂದರೆ, ನಮ್ಮ ಜಯಂತ್ ಅವರನ್ನೆಲ್ಲ ಈ ಸಂಪರ್ಕವನ್ನು ಅವ್ರ ಜೊತೆಗೆ ಹುಟ್ಟಿಸ್ಕೊಂಡಂಥ ಒಂದು ಸಂವೇದನೆ ಇದೆಯಲ್ಲ, ಅದು ಬಹಳ ಅದ್ಭುತವಾದಂತಹ ಒಂದು ಯೋಚನೆ ಅಂತ ಅನ್ಸುತ್ತೆ. ಇವೆಲ್ಲ ಕಾರ್ಯಕ್ರಮಕ್ಕೆ, ಇವೆಲ್ಲ ಈ ನಾವೆಲ್ಲ ಸೇರುವಂಥ ಕಾರ್ಯಕ್ರಮಕ್ಕೆ ಬಹುಶಃ ಇವರ ಒಂದು ಪುಸ್ತಕ ಸಾಂಕೇತಿಕವಾಗಿ ಆಗಿರ್ಬೋದು ಅನ್ಸುತ್ತೆ. ಅದಕ್ಕಿಂತ ಮುಖ್ಯವಾಗಿ ಈ ಜಯಂತ ಬರೋದೇನಿದೆಯಲ್ಲ, ಜಯಂತ ಬಂದ್ಬಿಟ್ಟು ನಮ್ಮನ್ನೆಲ್ಲ ಸಂಪರ್ಕ ಮಾಡುವಂಥದ್ದು, ಕಾರ್ಯಕ್ರಮ ಇಲ್ಲದೇ ಇದ್ರೂ ತನಗೆ ಬೇಕಾದವರ ಮನೆಗೆ ಹೋಗಿ ಸಂಪರ್ಕ ಮಾಡುವಂಥದ್ದು. ಬಹುಶಃ ಯಾವ ಸಾಹಿತ್ಯವೂ ಇಂಥ ಒಂದು ಸಂಪರ್ಕವನ್ನು ಈವರೆಗೂ ಇಟ್ಕೊಂಡಿಲ್ಲ. ಸೊ ನನಗೆ ಗೊತ್ತಾಗ್ತಿತ್ತು ಜಯಂತ್ ಇಲ್ಲಿ ಬಂದಿರೋದು, ಹಾಗೇನೆ ಮೊದಲು ವಿಜಯನಾಯಕರ ಮನೆಗೆ ಹೋಗಿರುವಂಥದ್ದು ನಾನು ನೋಡಿದ್ದೇನೆ. ವಿಜಯನಾಯಕರು ಇವರನ್ನ ಬಂದು ಇವರು ಬರ್ತಾ ಇದ್ದ ಹಾಗೇನೆಯ ಇವರು ಹೋಗಿ ಅವರನ್ನ ಅಪ್ಪಿಕೊಳ್ಳುವಂತಹ ಸನ್ನಿವೇಶಗಳೇನಿದೆಯಲ್ಲ, ಬಹುಶಃ ಅದು ಒಬ್ಬ ತಂದೆ ಮತ್ತು ಮಗನಿಗೆ ಇರುವಂತಹ ಒಂದು ಕಕ್ಕುಲತೆ, ಒಂದು ಪ್ರೀತಿ, ಅದನ್ನು ನಾನು ಅನುಭವಿಸಿದ್ದೇನೆ, ನೋಡಿದ್ದೇನೆ ನಾನು. ಇವೆಲ್ಲವುಗಳು ನನಗೆ ಇವತ್ತು ಇವರ ಪುಸ್ತಕ ಓದೋದಕ್ಕಿಂತ ನನಗೆ ಇವರೇ ಒಂದು ಪುಸ್ತಕಗಳಾಗಿ, ಇವರು ಒಂದು ರೀತಿಯ ವ್ಯಕ್ತಿತ್ವಗಳಾಗಿ ನನಗೆ ಕಂಡಂತಹ ಒಂದು ಪ್ರತಿಮೆಗಳ.
ಜೆ ಪ್ರೇಮಾನಂದ್ ಪುಸ್ತಕ ಪರಿಚಯಿಸಿದ್ರು. ಬರಹಗಾರ ಶಾಂತಾರಾಮ್ ನಾಯಕ್ ಸ್ವಾಗತಿಸಿದ್ರು. ಉಪನ್ಯಾಸಕ ಮಹೇಶ್ ನಾಯಕ್ ನಿರ್ವಹಿಸಿ ವಂದಿಸಿದ್ರು. ಆದ್ವಿ ದೀಪ್ತಿ ಪ್ರಾರ್ಥಿಸಿದ್ರು. ಅಗಲಿದ ಸಾಹಿತಿ ಬಿ ಹೊನ್ನಪ್ಪನವರ ಆತ್ಮಶಾಂತಿಗಾಗಿ ಮೌನಾಚರಣೆ ಆಚರಿಸಲಾಯಿತು. ಪ್ರಮುಖರಾದ ಉಲ್ಲಾಸ್ ಸುದ್ದಾರ್, ಹೊನ್ನಮ್ಮ ನಾಯಕ್, ಅಕ್ಷತಾ ಕೃಷ್ಣಮೂರ್ತಿ, ವಿಠಲ್ ಗಾಂವ್ಕರ್, ಮಹಾಂತೇಶ್ ರೇವಡಿ, ಪಾಲ್ಗುಣ ಗೌಡ ಸಂವಾದದಲ್ಲಿ ಪಾಲ್ಗೊಂಡಿದ್ದರು. ವೇದಿಕೆಯಲ್ಲಿ ಶಾಂತಾರಾಮ್ ನಾಯಕರ ಪತ್ನಿ ಕಾಮಾಕ್ಷಿ ನಾಯಕ್ ಇದ್ದರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ರಮಾನಂದ್ ನಾಯಕ್, ಡಾಕ್ಟರ್ ಆರ್ಜಿ ಗುಂದಿ, ನಿವೃತ್ತ ಜಂಟಿ ನಿರ್ದೇಶಕ ದೇವಾನಂದ್ ಗಾಂವ್ಕರ್, ನ್ಯಾಯವಾದಿ ಪ್ರದೀಪ್ ನಾಯಕ್, ಮಾದೇವ್ ಮಾಸ್ತರ್ ಸೂರ್ವೆ, ವೆಂಟು ಮಾಸ್ತರ್ ಶಿಲ್ಯಾ, ರವೀಂದ್ರ ಕೇಣಿ, ಡಾಕ್ಟರ್ ಅರ್ಚನಾ ನಾಯಕ್ ಸೇರಿದಂತೆ ಹಲವಾರು ಸಾಹಿತ್ಯಾಭಿಮಾನಿಗಳು, ಶಾಂತಾರಾಮ್ ನಾಯಕ್ರವರ ಅಭಿಮಾನಿಗಳು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಶಾಂತಾರಾಮ್ ನಾಯಕ್ ದಂಪತಿಯನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಯುವಜನತೆ ದೃಢವಾದ ಆತ್ಮವಿಶ್ವಾಸವನ್ನ ಹೊಂದಿದ್ರೆ ಯಾವುದೇ ಕ್ಷೇತ್ರದಲ್ಲಿ ಯಶಸ್ಸಿಗೆ ಕಾರಣವಾಗುತ್ತದೆ ಎಂದು ಕಾರವಾರ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ವ್ಯಾಲೆಂಟೈನ್ ಡಿಸೋಜಾ ಹೇಳಿದರು. ಅವರು ಭರತ್ ಅಕಾಡೆಮಿ ಬೆಳಗಾವಿ ಇದರ ಅಂಕೋಲಾ ಅವರ್ಸ ಶಾಖೆಯ ವತಿಯಿಂದ ಕಾತ್ಯಾಯಿನಿ ಹೈಸ್ಕೂಲ್ ಸಭಾಭವನದಲ್ಲಿ ಆಯೋಜಿಸಿದ್ದ ಅಗ್ನಿವೀರ್ ಕೋಚಿಂಗ್ ಕ್ಯಾಂಪ್ ಅನ್ನು ಉದ್ಘಾಟಿಸಿ ಮಾತನಾಡಿ, ಯುವಕರು ಸೈನಿಕರಾಗದಿದ್ರೂ ಪೊಲೀಸ್ ಇಲಾಖೆಯಲ್ಲಿಯೂ ಸೇರಿ ದೇಶ ಸೇವೆ ಮಾಡಬಹುದು. ಸಾರ್ವಜನಿಕರ ಸೇವೆಯಲ್ಲಿ ಪೊಲೀಸ್ ಇಲಾಖೆ 24 ಗಂಟೆಯೂ ಕಾರ್ಯನಿರ್ವಹಿಸುತ್ತಿದೆ. ಎಲ್ಲಿಯಾದರೂ ಸಂಕಷ್ಟಗಳು ಎದುರಾದಾಗ 112 ನಂಬರ್ಗೆ ಕಾಲ್ ಮಾಡಿ ಸಹಾಯ ಪಡೆಯಬಹುದು ಎಂದರು.
ಆ ಪೊಲೀಸ್ ಅನ್ನೋ ಪದ ಭಯಪಡಿಸುವಂಥ ಪದ ಹಾಗೆ ಬಳಕೆಗೆ ಬಂತು. ಈಗಲೂ ಎಷ್ಟೋ ಮನೆಗಳಲ್ಲಿ ಆ ಹೆದರಿಕೆ ಇದೆ. ಮನೆಯಲ್ಲಿ ಸಣ್ಣ ಮಕ್ಕಳು ಏನು ಊಟ ಮಾಡಿಲ್ಲ, ತಿಂಡಿ ತಿಂದಿಲ್ಲ, ಏ ನೋಡು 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 ಅಲ್ಲಿ ಬಂದ ನೋಡು ಬಂದ, ಶೂ ಶಬ್ದ ಕೇಳ್ತಾ ಇದೆ ಬಂದ, ಇಟ್ಕೊಂಡು ಹೋಗ್ತಾರೆ. ಯಾರು? ಪೊಲೀಸ್.
ಅಲ್ವಾ? ಈಗ ಆ ಹೆದರಿಕೆ ಏನೋ ಮಗು ಏನು ತಿಂದಿದ್ರೆ, ಫುಡ್ ತಿನ್ನಲಿಲ್ಲ ಅಂದರೆ ಅಥವಾ ಊಟ ಮಾಡಿಲ್ಲ ಅಂದರೆ ಪೊಲೀಸರು ಬಂದರೆ ಹಿಡ್ಕೊಂಡು ಹೋಗ್ತಾರೆ, ಕೊಡ್ತೀನಿ ತಿನ್ನು. ಆ ಹೆದರಿಕೆ ಈಗಲೂ ಎಷ್ಟೋ ಜನರ ಮನೆಯಲ್ಲಿ ಇದೆ ಹೆದರಿಕೆ. ಅದು ಬಹುಶಃ ಅದಕ್ಕೆ ಒಬ್ಬರಿಬ್ಬರು ಕೈ ಎತ್ತಿದ್ರು ಅವ್ರ ಮನೇಲೂ ಆ ಹೆದರಿಕೆ ಹುಟ್ಟಿಸಿಟ್ಟಿದ್ದಾರೆ. ದಯವಿಟ್ಟು ಯಾರೂ ಹೆದರುವಂಥ ಅವಶ್ಯಕತೆ ಇಲ್ಲ. ಪೊಲೀಸ್ನವರು ನಿಮ್ಮವರು, ನಿಮ್ಮ ಆಸ್ತಿ ಪಾಸ್ತಿ ಕಾಪಾಡಲಿಕ್ಕೆ ಇರುವವರು.
ಅಂಕೋಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಗೌರವಾಧ್ಯಕ್ಷ ರಾಘು ಕಾಕರಮಠ ಮಾತನಾಡಿ, ಸುಧೀರ್ ನಾಯ್ಕ್ ಇವರ ಕಾರ್ಯ ಶ್ಲಾಘನೀಯ. ಸೇವೆಯಲ್ಲಿ ನಿವೃತ್ತರಾದರೂ ಸೈನ್ಯ ಸೇರಲು ಯುವಕರನ್ನ ತರಬೇತುಗೊಳಿಸುತ್ತಿದ್ದಾರೆ. ಅಲ್ಲದೆ ತರಬೇತಿ ಪಡೆದವರು ಕ್ರೀಡೆಗಳಲ್ಲೂ ಮಿಂಚುತ್ತಿದ್ದಾರೆ ಎಂದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಅರುಣ್ ಶೆಟ್ಟಿ ಮಾತನಾಡಿ, ಭರತ್ ಅಕಾಡೆಮಿ ಆಶ್ರಯದಲ್ಲಿ ಸುಧೀರ್ ನಾಯ್ಕರು ಅಂಕೋಲಾದಲ್ಲಿ ಕಮಾಂಡೋ ಮಾದರಿಯಲ್ಲಿ ಉಚಿತ ತರಬೇತಿ ನೀಡುತ್ತಿರುವುದು ಇಡೀ ರಾಜ್ಯದಲ್ಲಿಯೇ ಮಾದರಿಯಾಗಿದೆ ಎಂದರು. ಇದೇ ವೇಳೆ ಭರತ್ ಅಕಾಡೆಮಿಯಲ್ಲಿ ತರಬೇತಿ ಪಡೆದು ವಿವಿಧ ಕ್ರೀಡಾ ಸ್ಪರ್ಧೆಗಳಲ್ಲಿ ಗೆದ್ದು ಪದಕ ವಿಜೇತರಾದವರಿಗೆ ನೆನಪಿನ ಕಾಣಿಕೆಗಳನ್ನು ನೀಡಿ ಗೌರವಿಸಲಾಯಿತು. ಸುಧೀರ್ ನಾಯ್ಕ್ ಶಿಬಿರದ ರೂಪುರೇಷೆಯ ಕುರಿತು ಮಾತನಾಡಿ ಶಿಬಿರಾರ್ಥಿಗಳಿಗೆ ಶಿಬಿರದ ಯಶಸ್ಸಿಗೆ ಕರೆ ನೀಡಿದರು. ವೇದಿಕೆಯಲ್ಲಿ ಕಾತ್ಯಾಯಿನಿ ಪ್ರೌಢಶಾಲೆಯ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಉಲ್ಲಾಸ್ ರೇವಣ್ಕರ್, ನಿವೃತ್ತ ಸೈನಿಕ ಶಿವಾನಂದ್ ಕಮ್ಮಾರ್ ನವಲ್ಗುಂದ, ಶಿಕ್ಷಕ ಶ್ರೀಧರ್ ಮೇತ್ರಿ, ಶಿಕ್ಷಕ ರಾಯಾ ನಾಯ್ಕ್, ಶ್ರೀಕಾಂತ್ ನಾಯ್ಕ್, ತರಬೇತುದಾರರಾದ ವೀಣಾ ಉಪಸ್ಥಿತರಿದ್ದರು. ಮೋಹಿತ್ ಭಟ್ಕಳ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು.
ಹೊನ್ನಾವರ ತಾಲೂಕಿನ ಇಡಗುಂಜಿಯಲ್ಲಿ ಹಲವು ಹಳ್ಳಿಗಳಿಗೆ ನೀರುಣಿಸುವ ಉದ್ದೇಶದಿಂದ ನಿರ್ಮಿಸಲಾದ ಏತ ನೀರಾವರಿ ಯೋಜನೆ ಪ್ರಯೋಜನಕ್ಕೆ ಬಾರದ ಯೋಜನೆ ಎಂದು ಉತ್ತರ ಕನ್ನಡ ಜಿಲ್ಲಾ ದಿವಂಗತ ಡಿ ದೇವರಾಜ ಅರಸು ವಿಚಾರ ವೇದಿಕೆ ಅಧ್ಯಕ್ಷ ಅನಂತ್ ನಾಯ್ಕ್ ಹೆಗ್ಗಾರ್ ಇತ್ತೀಚೆಗೆ ಹೇಳಿದ್ದು ಶುದ್ಧ ಸುಳ್ಳು ಎಂದು ಯೋಜನೆಯ ಫಲಾನುಭವಿ ಇಡಗುಂಜಿ ಗ್ರಾಮ ಪಂಚಾಯತ್ ಸದಸ್ಯ ಕಮಲಾಕರ್ ನಾಯ್ಕ್ ಹೇಳಿದ್ದಾರೆ.
ಗುಣವಂತೆ ಶಂಭುಲಿಂಗೇಶ್ವರ ದೇವಸ್ಥಾನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಏತ ನೀರಾವರಿ ಯೋಜನೆ ಯಾವ ರೈತರಿಗೂ ಪ್ರಯೋಜನವಿಲ್ಲ ಎಂದು ಅನಂತ್ ನಾಯ್ಕ್ ಆರೋಪ ಶುದ್ಧ ಸುಳ್ಳು. ಅವರು ಯಾವ ಉದ್ದೇಶದಿಂದ ಹೇಳಿಕೆ ನೀಡಿದ್ದಾರೆ ಎಂದು ಗೊತ್ತಾಗುತ್ತಿಲ್ಲ. 1000ಕ್ಕಿಂತ ಹೆಚ್ಚು ಕುಟುಂಬ ಈ ನೀರಿನ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಮುಂದೆ ಈ ಯೋಜನೆಗೆ ಏನಾದರೂ ತೊಂದರೆ ಉಂಟಾದ್ರೆ ನೀರಾವರಿ ಇಲಾಖೆಯಿಂದ ನಿರ್ವಹಣೆ ಮಾಡಲು ತಾರತಮ್ಯ ಆದ್ರೆ ಹೇಳಿಕೊಟ್ಟ ಅವರೇ ಜವಾಬ್ದಾರರು. ಸ್ಥಳೀಯ ರೈತರಿಗೆ ಅನುಕೂಲವಾಗಿದ್ದ ಈ ಯೋಜನೆಯ ನೀರಿನ ಸಮಸ್ಯೆ ಉಂಟಾದ್ರೆ ಇವರ ಹೇಳಿಕೆಯಿಂದಲೇ ಎಂದು ನಾವು ತಿಳಿದು ಬಳಕೆದಾರರು ಅವರ ಮನೆ ಮುಂದೆ ಧರಣಿ ಅಥವಾ ಮುಂದೇನು ಕ್ರಮ ಎಂದು ನಿರ್ಣಯ ಮಾಡ್ತೇವೆ. ಈ ಯೋಜನೆಯಿಂದ ರೈತರಿಗೆ ಲಾಭವಾಗಿದೆ. ಗುಣವಂತೆ ಕೆರೆ ಈಗಲೂ ತುಂಬಿರಲು ಅದೇ ನೀರು ಕಾರಣ. ಜಮೀನಿನಲ್ಲಿ ಬಾವಿಯಲ್ಲಿ ನೀರು ತುಂಬಿದೆ. ಕುಡಿಯುವ ನೀರಿಗೆ ಜಮೀನಿಗೆ ನೀರಿನ ಕೊರತೆ ನಿವಾರಣೆಯಾಗಿದೆ. ಅವರು ಇನ್ನು ಮುಂದೆ ಯಾವುದೇ ತೊಂದರೆ ಮಾಡಬಾರದೆಂದು ಹೇಳಿದರು.
ದೇವರಾಜ ಅರಸು ವಿಚಾರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಶ್ರೀ ಅನಂತ್ ನಾಯ್ಕ್ ರವರು ತಮ್ಮ ಮೇಲಿನ ಇಡಗುಂಜಿ ಏತ ನೀರಾವರಿ ಯಾವ ರೈತರಿಗೂ ಪ್ರಯೋಜನವಾಗುತ್ತಿಲ್ಲ ಮತ್ತು ರೈತರು ಮತ್ತು ಜಾನುವಾರುಗಳು ಪರದಾಡುವಂತಾಗಿದೆ ಎಂದು ಪತ್ರಿಕೆಯಲ್ಲಿ ಪ್ರಕಟಣೆ ಹೊರಡಿಸಿರುತ್ತಾರೆ.
ಅವರ ಹೇಳಿಕೆಯು ಶುದ್ಧ ಸುಳ್ಳು ಮತ್ತು ಯಾವ ಉದ್ದೇಶದಿಂದ ಅವರು ಈ ಹೇಳಿಕೆ ನೀಡಿದ್ದಾರೆ ಅಂತ ಹೇಳುವುದು ನಮಗೆ ಗೊತ್ತಿಲ್ಲದ ಸಂಗತಿ ಅದು. ಈ ಯೋಜನೆಯಿಂದ ಸರಿಸುಮಾರು 1000ಕ್ಕೂ ಅಧಿಕ ಕುಟುಂಬಗಳಿಗೆ ಮತ್ತು ಅವರ ಜಮೀನಿಗೆ ನೀರುಣಿಸುವ ಕೆಲಸ ಆಗಿದೆ. ಅವರು ನಾವೆಲ್ಲ ಬಳಕೆದಾರರೆಲ್ಲ ಸೇರಿಕೊಂಡು ಅವ್ರ ಮನೆ ಮುಂದೆ ಧರಣಿ ಮಾಡೋದಾ ಅಥವಾ ಮುಂದಿನ ಏನು ಕ್ರಮ ತಗೊಳ್ಬೇಕು ನಾವು ಅದನ್ನು ನಾವು ನಿರ್ಣಯ ಮಾಡುವರಿದ್ದಾಗೆ.
ಕೆಳಗಿನೂರು ಗ್ರಾಮ ಪಂಚಾಯತ್ ಸದಸ್ಯ ಶಿವಾನಂದಗೌಡ ಮಾತನಾಡಿ, ಅನಂತ್ ನಾಯ್ಕರು ಸ್ಥಳಕ್ಕೆ ಭೇಟಿ ಕೊಟ್ಟು ನೋಡಿ ಹೇಳಿಕೆ ಕೊಡಬೇಕಿತ್ತು. ಅದನ್ನ ಬಿಟ್ಟು ಮನಸ್ಸಿಗೆ ಬಂದ ಹಾಗೆ ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ಹೇಳಿಕೆ ಕೊಟ್ಟಿದ್ದಾರೆ ಅಂತ ತಿಳಿಯುತ್ತಿಲ್ಲ. 7ರಿಂದ 8 ಕಿಲೋಮೀಟರ್ ನೀರು ಸರಾಗವಾಗಿ ಹರಿಯುತ್ತಿದೆ. ರೈತರ ಆಶಾದಾಯಕ ಯೋಜನೆಯಾಗಿತ್ತು. ಆದ್ದರಿಂದ ರೈತರಿಗೆ ಉಪಯೋಗವಾಗಿದೆ. ಈ ರೀತಿ ಮಾತನಾಡುವುದು ಸರಿಯಲ್ಲ. ಅವರು ಬಂದರೆ ಪ್ರಾರಂಭದಿಂದ ಇಲ್ಲಿಯ ತನಕ ತೋರಿಸಿಕೊಡ್ತೇವೆ. ಈ ಯೋಜನೆ ರೈತರ ಮನಸ್ಸಿಗೆ ಖುಷಿ ಕೊಟ್ಟಿದೆ. ಈ ಯೋಜನೆ ನಮ್ಮ ಪಾಲಿನ ಅದೃಷ್ಟ ಎಂದು ಹೇಳಿದ್ರು.
ಸರಾಗವಾಗಿ ಹರಿತಾ ಇದೆ. ಇಲ್ಲಿ ನನಗೆ ಅನಂತ್ ನಾಯ್ಕರ ಬಗ್ಗೆ ಒಳ್ಳೆಯ ಗೌರವ ಇದೆ. ಅನಂತ್ ನಾಯ್ಕರವರು ಈ ಒಂದು ಜಾಗಕ್ಕೆ ಭೇಟಿ ಕೊಡದೆ, ಸರಿಯಾಗಿ ಇದನ್ನು ನೋಡದೆ ತಮ್ಮ ಮನಸ್ಸಿಗೆ ಬಂದಂಥ ಹೇಳಿಕೆಯನ್ನು ಕೊಡ್ತಾರೆ. ಯಾಕೆ ಈ ಹೇಳಿಕೆ ಕೊಟ್ಟರು ಅಂತ.
ಗ್ರಾಮ ಪಂಚಾಯತ್ ಸದಸ್ಯ ವಿಷ್ಣು ನಾಯ್ಕ್ ಮಾತನಾಡಿ, ಈ ಯೋಜನೆಯನ್ನ ಕಷ್ಟಪಟ್ಟು ಪಡೆದುಕೊಂಡಿದ್ದೇವೆ. ನಾಜಗಾರ್ ಭಾಗದ ಜನರಿಗೆ ಇದರಿಂದ ಪ್ರಯೋಜನವಾಗಿದೆ. ಮುಂದೆ ಏನಾದರೂ ನೀರಿನ ಸಮಸ್ಯೆ ಉಂಟಾದ್ರೆ ಅನಂತ್ ನಾಯ್ಕ್ರವರೇ ಕಾರಣ ಎಂದು ಉಗ್ರ ಹೋರಾಟ ಮಾಡ್ತೇವೆ ಎಂದು ಹೇಳಿದ್ರು. ವಿವಿಧ ಗ್ರಾಮದಿಂದ ಬಂದಿರುವ ಯೋಜನೆಯ ಫಲಾನುಭವಿಗಳು ಈ ಯೋಜನೆಯಿಂದ ನಮ್ಮ ಕೃಷಿ ತೋಟ ಹಸಿರಾಗಿದೆ, ನೀರಿನ ಬರ ಕಡಿಮೆಯಾಗಿದೆ, ತೊಂದರೆ ಕೊಡಬೇಡಿ ಎಂದರು. ಈ ಸಂದರ್ಭದಲ್ಲಿ ಕೆಳಗಿನೂರು ಗ್ರಾಮ ಪಂಚಾಯತ್ ಸದಸ್ಯ ವಿಷ್ಣು ನಾಯ್ಕ್, ಸ್ಥಳೀಯರಾದ ಈರಾಗೌಡ, ಶ್ರೀಧರ್ ನಾಯ್ಕ್, ಗಣಪಯ್ಯಗೌಡ, ಮಂಜುಗೌಡ ಉಪಸ್ಥಿತರಿದ್ದರು. ಜಾಗತಿಕ ಗುಣಮಟ್ಟದ ಆಭರಣದ ಮಳಿಗೆ ಕಾರವಾರದ ಸ್ವಾಗತ್ ಜ್ಯುವೆಲ್ಲರ್ಸ್ ಅವರಿಂದ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾದ ಕೈಗೆಟುಕುವ ಬೆಲೆಯಲ್ಲಿ ಐಜಿಐ ಪ್ರಮಾಣೀಕೃತ ಆಂಟಿಕ್ ಮಾದರಿಯ ಆಭರಣ ತಯಾರಿಕಾ ಸಂಸ್ಥೆ ಕಿಸ್ನಾ ಬ್ರ್ಯಾಂಡ್ನ ವಜ್ರದ ಆಭರಣಗಳ ಬೃಹತ್ ಪ್ರದರ್ಶನ ಮತ್ತು ಮಾರಾಟ. ಏಪ್ರಿಲ್ 14ರಿಂದ 16ರವರೆಗೆ 3 ದಿನ ಕಾರವಾರದ ಗ್ರೀನ್ ಸ್ಟ್ರೀಟ್ ರಸ್ತೆಯ ಹೋಟೆಲ್ ಪ್ರೀಮಿಯರ್ ರೆಸಿಡೆನ್ಸಿ ಹಾಲ್ನಲ್ಲಿ ನಡೆಯಲಿದೆ. ಕೈಗೆಟುಕುವ ಶ್ರೇಣಿ 95%, ಜೀವಿತಾವಧಿ ವಿನಿಮಯ ಮೌಲ್ಯ 90%, ಜೀವಿತಾವಧಿಯ ಕ್ಯಾಶ್ ಬ್ಯಾಕ್, ಅಚ್ಚರಿಯ ದರ, ಅಪರೂಪದ ವಿನ್ಯಾಸ, ಕಂಡರೆ ಖರೀದಿಸದೆ ಇರಲಾರದಷ್ಟು ಆಕರ್ಷಣೆ ಹೊಂದಿರುವ ಕಲಾತ್ಮಕ ವಜ್ರದ ಆಭರಣಗಳ ಬೃಹತ್ ಮೇಳ. ಒಮ್ಮೆ ಭೇಟಿ ನೀಡಿ, ಖರೀದಿಸಿ, ಆನಂದಿಸಿ. Swagat Jewellers, a unit of Swagat Abharan Private Limited, House of Diamond, Gold and Silver Ornaments, Coutinho Road, Karwar.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.